ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡಬೇಕು ಅಂತ ಬಂದು ನಿಮ್ಮ ಎದುರಿಗೆ ಕೂತಿದ್ದೀನಿ. ಮಾತು ಇನ್ನೇನು ಪ್ರಾರಂಭ ಮಾಡಬೇಕು. ಅದಕ್ಕಿಂತ ಮೊದಲು ನಿಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇಷ್ಟಪಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಚಂದಾದಾರರಾಗಿ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಈ ಆನ್ಲೈನ್ ರಿಜಿಸ್ಟ್ರೇಷನ್ ಇದೆಯಲ್ಲ, ಡಾಕ್ಯುಮೆಂಟ್ಗಳ ನೋಂದಾವಣೆ, ಅದು ಯಾವ ಉದ್ದೇಶಕ್ಕೆ ತಂದರೋ ಆ ಉದ್ದೇಶ ಈಡೇರ್ತಾ ಇಲ್ಲ, ಆ ಬಗ್ಗೆ ಮಾತಾಡ್ತೀನಿ ನಾನು. ಈಗ ನಿಮಗೆ ಯಾರೋ ಒಬ್ಬರು ಯಾವುದೋ ಒಂದು ವ್ಯವಹಾರ ಆನ್ಲೈನ್ ಅಂದರೆ ಏನು ಬರುತ್ತೆ ಮನಸ್ಸಿಗೆ? ಆನ್ಲೈನ್ ಕಂಪ್ಯೂಟ್ರ್ ಮುಂದೆನೋ ನಿಮ್ಮ ಇದು ಅಥವಾ ನಿಮ್ಮ ಸಿಸ್ಟಮ್ ಮುಂದೆನೋ ನಿಮ್ಮ ಮೊಬೈಲ್ ಮುಂದೆ ಕೂತ್ಕೊಳ್ಳೋದು, ಏನೇನು ಬೇಕೋ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡೋದು, ಏನೇನು ಬೇಕೋ ಇನ್ಫಾರ್ಮೇಷನ್ ಟೈಪ್ ಮಾಡೋದು, ಸಬ್ಮಿಟ್ ಮಾಡೋದು, ಹೌದಾ? ಇದು ಆನ್ಲೈನು. ಅಲ್ಲಿ ನೀ ಆಫ್ಲೈನ್ ಪ್ರಶ್ನೆ ಇಲ್ಲ, ನೀವೆಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ಆನ್ಲೈನಲ್ಲೇ ಎಲ್ಲ ಆಗುತ್ತಂದು. ಆದರೆ ಈಗ ಸರ್ಕಾರದವರು ಒಂದು ಕಾವೇರಿ ಅಂತ ಒಂದು ಏನಂತಾರೆ ಅದಕ್ಕೆ, ವೆಬ್ಸೈಟ್ ಅನ್ಬೋದು, ವೆಬ್ಸೈಟ್ ಅಂತಲೇ, ಆ ಮೂಲಕ ನೀವು ಡಾಕ್ಯುಮೆಂಟ್ಗಳ ನಿಮ್ಮ ದಾಖಲಾತಿಗಳನ್ನು ರಿಜಿಸ್ಟರ್ ಮಾಡ್ಕೋಬೋದು, ಯಾವುದೇ ತೊಂದರೆ ಇಲ್ಲದೆ ಅಂತ ಹೇಳಿದ್ರು. ಅಲ್ಲಿ ಆನ್ಲೈನ್ ತರೋದಕ್ಕೆ ನನ್ನ ಪ್ರಕಾರ ಮುಖ್ಯವಾದ ಎರಡು ಉದ್ದೇಶ ಇತ್ತು. ಒಂದು, ಶೀಘ್ರವಾಗಿ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಮುಗಿಬೇಕು, ತೊಂದರೆ ಆಗಬಾರ್ದು ಜನಗಳಿಗೆ, ಅಲ್ಲಿ ಸಬ್ ರಿಜಿಸ್ಟ್ರಾರ್ ಆಫೀಸರ್ ಬಂದು ಕಾಯ್ತಕ್ಕಂಥ ಒಂದು ಅವಕಾಶ ಕೊಡಬಾರ್ದು ಅಂತ ಒಂದು. ಎರಡನೇದಾಗಿ ಭ್ರಷ್ಟಾಚಾರ ಮುಕ್ತಗೊಳಿಸಬೇಕು ಈ ರಿಜಿಸ್ಟ್ರೇಷನ್ ಪ್ರೋಸೆಸ್ನ ಅಂತ. ಇದು ಈಡೇರಿದೆಯಾ? ಇಲ್ಲ. ಈಡೇ ಈಡೇರದೇ ಇದ್ದರೆ ಇದನ್ನು ಯಾಕೆ ಮಾಡಿದ್ದಾರೆ? ಮಾಡೋರಿಗೆ ಗೊತ್ತಿಲ್ವ ಇದು? ಈ ಥರ ಪ್ರೋಸೆಸ್ ಮಾಡಿದರೆ ಭ್ರಷ್ಟಾಚಾರ, ಕೊಡೋ ದುಡ್ಡಂತೂ ಜನ ಕೊಡಲೇಬೇಕು ಲಂಚ, ಆ ಲಂಚನ ತಪ್ಸೋಕ್ಕಾಗ್ತಾ ಇಲ್ಲ ಅಂತಕ್ಕಂಥದ್ದು ಮಾಡಿದವರಿಗೆ ಸರ್ಕಾರದವ್ರಿಗೆ ಗೊತ್ತಿಲ್ವಾ? ಗೊತ್ತಿದೆ. ಆದರೂ ಯಾಕೆ ಮಾಡಿದ್ದಾರೆ? ಆ ಉತ್ತರ ನಿಮಗೆ ಬಿಟ್ಬಿಡ್ತೀನಿ ನಾನು. ನಿಮಗೆ ಗೊತ್ತಿದೆ, ಈಗ ಭಾಳ ಜನ ಮಾಡಿಸ್ಕೊಂಡ್ರೆ ಗೊತ್ತು, ಅಥವಾ ಗೊತ್ತಿಲ್ಲದವ್ರಿಗೂ ಒಂದೆರಡು ಮಾತು ಹೇಳ್ಬಿಡ್ತೀನಿ. ಕಾವೇರಿ ಏನು ವೆಬ್ಸೈಟ್ ಇದೆ ಅಥವಾ ಪೋರ್ಟಲ್ ಅಂತ ಏನು ಕರೀತಾರೆ, ಅದ್ರ ಮೂಲಕ ನೀವು ರಿಜಿಸ್ಟರ್ ಆಗಬೇಕು, ನಿಮ್ಮ ಹೆಸರು ರಿಜಿಸ್ಟರ್ ಮಾಡ್ಕೋಬೇಕು. ಗೊತ್ತಾಯ್ತಾ? ರಿಜಿಸ್ಟರ್ ಮಾಡಿ ನೀವು ಯಾವ ತೊಗೊಂಡು ಸಹ ರಿಜಿಸ್ಟರ್ ಮಾಡೋಕ್ಕೆ ಹೊರಡ್ತೀರ. ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ ವಿವರ, ಆಸ್ತಿ ವಿವರ, ಯಾರು ಕೊಳ್ಳೋರು ಮತ್ತು ಯಾರು ಮಾರೋರು, ಗೊತ್ತಾಯ್ತಾ, ಅದ್ರ ಬೆಲೆ ಏನು, ಮಾರಾಟದ ಬೆಲೆ ಏನಾಗಿದೆ ಎಂಟ್ರಿ ಮಾಡಬೇಕು. ಅಥವಾ ಅಗ್ರಿಮೆಂಟ್ ಫಾರ್ ಸೇಲ್ ಆದರೆ ಯಾವ ಆಸ್ತಿನ ಮಾರ್ತಾ ಇದ್ದೀರಾ, ಆ ಆಸ್ತಿಗೆ ಸಂಬಂಧಪಟ್ಟಂಥ ಎಲ್ಲ ವಿವರಗಳನ್ನು ಕೊಡಬೇಕು. ಕೊಟ್ಟು ಆಮೇಲೆ ಅದಕ್ಕೆ ಸಪೋರ್ಟಿಂಗ್ ಆಗಿ ಯಾವ ಡಾಕ್ಯುಮೆಂಟ್ ಕೊಡ್ತಾ ಇದ್ದೀರಾ, ನಿಮ್ಮ ಆಸ್ತಿಯ ಡಾಕ್ಯುಮೆಂಟು, ಅಥವಾ ಮಾರೋದಿದ್ದರೆ ನಿಮ್ಮ ದಾಖಲೆಗಿರ್ತಕ್ಕಂಥ ನಿಮಗೆ ಹೇಗೆ ಬಂತು ಅನ್ನೋದ್ರ ಬಗ್ಗೆ ನಿಮ್ಮ ಖಾತಾ ಪಾಣಿ ಅಥವಾ ನಿಮ್ಮ ಖಾತೆ, ಗೊತ್ತಾಯ್ತಾ, ಇ ಸಿ ಏನೇನು ಕೊಡ್ತೀರಲ್ಲ ಸಪೋರ್ಟಿಂಗ್ ಡಾಕ್ಯುಮೆಂಟು, ನೀವು ಹಕ್ಕುದಾರರನ್ನು ತೋರ್ಸೋಕ್ಕೆ ಅದೆಲ್ಲ ಕೊಡು ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಬೇಕಾಗತ್ತೆ. ಆಮೇಲೆ ಏನಾಗುತ್ತೆ, ಅವ್ರು ಯಾವತ್ತೋ ಒಂದು ದಿವಸ ನಿಮಗೆ ಇಷ್ಟು ದುಡ್ಡು ಕಟ್ಟಿ ಇಷ್ಟು ಸ್ಟ್ಯಾಂಪ್ ಡ್ಯೂಟಿ ಬರುತ್ತೆ ಅಂತ ಹೇಳ್ತಾರೆ. ಸ್ಟ್ಯಾಂಪ್ ಡ್ಯೂಟಿ ನಿಮಗೆ ಮೊದಲೇ ಗೊತ್ತಿರುತ್ತೆ, ಅದನ್ನು ಸಬ್ಮಿಟ್ ಮಾಡಿರ್ತೀರ, ಅವರು ಕಟ್ಟಿ ಅಂತ ಕಳಿಸ್ಬೇಕು, ಹೌದಾ? ಕಟ್ತೀರಾ ನೀವು ಆನ್ಲೈನಲ್ಲಿ ಕಟ್ಟಿ. ಆಮೇಲೆ ಏನಾಗುತ್ತೆ, ಅದು ಆಟೋಮೆಟಿಕ್ಕಾಗಿ ಆನ್ಲೈನ್ ಆದರೆ ಆನ್ಲೈನಲ್ಲೇ ರಿಜಿಸ್ಟರ್ ಆಗಿಬಿಡ್ಬೇಕದು. ನಿಮ್ಮ ವಿಟ್ನೆಸ್ ಸಿಗ್ನೇಚರು, ನಿಮ್ಮ ಸಿಗ್ನೇಚರು ಎಲ್ಲವನ್ನೂ ಅಲ್ಲೇ ತೊಗೊಂಡು ರಿಜಿಸ್ಟರ್ ಮಾಡಬೇಕು. ಅಲ್ಲಿ ಆಗಲ್ಲ.
ಯಾಕೆ ಗೊತ್ತಾ? ನೀವು ಎಕ್ಸ್ಟ್ರಾ ದುಡ್ಡು ಕೊಡಬೇಕಲ್ಲಿ. ಅಲ್ಲಿ ಸಬ್ ರಿಜಿಸ್ಟ್ರಾರ್ಗೆ ತನ್ನ ಮೂಲಕ ರಾಜಕಾರಣಿಗಳಿಗೆ ಹಣ ಹೋಗಬೇಕು, ಅದಕ್ಕೆ ಈ ವ್ಯವಸ್ಥೆ ಮಾಡಿದ್ದಾರೆ. ಅರ್ಧ ಒಂದು ಐವತ್ತು ಅರವತ್ತು ಪೈಸಾ ಆನ್ಲೈನ್ ಅದು, ಆಮೇಲೆ ಆಫ್ಲೈನು. ಅವ್ನು ಡೇಟ್ ಕೊಡ್ತಾನೆ ರಿಜಿಸ್ಟ್ರೇಷನಿಗೆ ಬನ್ನಿ ಅಂತ, ಅವ್ನು ಆಫೀಸ್ಗೆ ಹೋಗ್ಬೇಕು. ಅವ್ನು ರಿಜ್ ನೀವು ಹಣ ನೀವು ಬರೀ ಹಣ ಕೊಡದೆ ಆನ್ಲೈನಲ್ಲೇ ಸಬ್ಮಿಟ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಗೊತ್ತಾಯ್ತಾ? ಅವ್ನು ರಿಜಿಸ್ಟರ್ ಮಾಡಿಬಿಡ್ತಾನ ಅಲ್ಲೇ? ಮಾಡಲ್ಲ, ಯಾವುದೋ ಒಂದು ತಪ್ಪು ಹುಡುಕ್ತಾನೆ. ಇಲ್ಲ ಮಾಮೂಲಿ ಎಲ್ಲ ಬಂದವರು ಕೊಡ್ತಾ ಇರ್ತಾರೆ, ನೀವು ಕೊಟ್ಬಿಟ್ಟು ಕೈ ಮುಗಿದು ಬರ್ಬೇಕು ಈ ಕಡೆ. ಇದು ಈ ಗನಂದಾರಿ ಉದ್ದೇಶಕ್ಕೆ ಆನ್ಲೈನ್ ಯಾಕೆ ಮಾಡಬೇಕು? ಆನ್ಲೈನ್ ಅಂತ ಕರ್ಕೊಂಡು ಯಾಕೆ ನಾವು ವ್ಯವಸ್ಥೆ ಇಟ್ಕೋಬೇಕು? ನಮ್ಮ ದೇಶದಲ್ಲಿ ಎಲ್ಲ ಈ ಥರನೇ ಆನ್ಲೈನ್ ಅಂತಾರೆ, ಆನ್ಲೈನ್ ಇರೋಲ್ಲ ಅಲ್ಲಿ, ಪೂರ್ತಿ ಆನ್ಲೈನ್ ಆಗಲ್ಲ. ನಿಮಗೆ ನಿಮಗೆ ಬೇಕಾದ ಉದ್ದೇಶಿತ ಕೆಲಸ ಪೂರ್ತಿ ಆನ್ಲೈನ್ ಆಗಲ್ಲ. ಐವತ್ತರವತ್ತು ಪೈಸೆ ಆಗುತ್ತೆ, ನಲ್ವತ್ತು ಪೈಸೆ ನೀವು ದೈಹಿಕವಾಗಿ ಅಲ್ಲಿ ಹೋಗಿ ನಿಂತ್ಕೋಬೇಕು, ಅಲ್ಲಿ ಹೋಗಿ ತಂಬ್ ಇಂಪ್ರೆಷನ್ ಕೊಡಬೇಕಂತೆ, ಅವ್ನು ಸೈನ್ ಮಾಡಿಕೊಡ್ಬೇಕಂತೆ. ಇದೆಲ್ಲ ಯಾಕೆ? ಮತ್ತು ಅದು ಆನ್ಲೈನ್ ಅಂತ ಯಾಕೆ ಹೇಳ್ತೀರಾ? ಅದು ಆನ್ಲೈನ್ ಅಲ್ಲ, ಭಾಗಶಃ ಆನ್ಲೈನು. ಮತ್ತು ಲಂಚ ಕೊಡೋದನ್ನು ತಪ್ಪಿಸ್ತೀವಿ ಅಂತ ಹೇಳ್ತಾರೆ, ಎಲ್ಲಿ ತಪ್ಪಿಸ್ತೀರಾ? ತಪ್ಪಿಸೋಕ್ಕಾಗಲ್ಲ ಅಲ್ಲಿ. ಯಾಕಂದ್ರೆ ನೀವು ಎಲ್ಲ ಕಂಪ್ ಆ ಒಂದು ಪ್ರೋಸೆಸ್ ಏನಿದೆ, ಪ್ರಕ್ರಿಯೆ ಏನಿದೆ, ಸ ಪೂರ್ಣವಾಗಿ ಸಂಪೂರ್ಣವಾಗಿ ಕಂಪ್ಲೀಟಾಗಿ ಆನ್ಲೈನ್ ಅಲ್ಲದೆ ಹೋದರೆ ಅಲ್ಲಿ ದುಡ್ಡು ಕೊಡೋಂಥ ಅವ್ರ ಮುಖಾಮುಖಿ ಆಗಲೇಬೇಕು. ನಾವು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಆ ಮುಖಾಮುಖಿ ಆದಾಗ ದುಡ್ಡು ಬಿಚ್ಚು ಅಂತಾರೆ, ದುಡ್ಡು ಕೊಡಲೇಬೇಕು ನೀವು. ದುಡ್ಡು ಕೊಡೋದು ರಿಜಿಸ್ಟ್ರೇಷನ್ ಆಗಲ್ಲ, ಏನೋ ಒಂದು ತಪ್ಪು ಹುಡುಕ್ತಾರೆ. ಅಥವಾ ಇನ್ನೊಂದು ನಾನು ಕೇಳಿರೋ ಪ್ರಕಾರ ಮೊದಲೇ ಅವ್ರಿಗೆ ತೋರಿಸ್ಕೊಂಡು ಎಷ್ಟು ಅವ್ರ ದುಡ್ಡು ಎಷ್ಟು ಸ್ಟ್ಯಾಂಪ್ ಡ್ಯೂಟಿ ಅಂತ ಫಿಕ್ಸ್ ಮಾಡ್ಕೊಂಬರ್ಬೇಕು, ಆಮೇಲೆ ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕು. ಇದಕ್ಕೆಲ್ಲ ಏಜೆಂಟ್ರುಗಳು ಬೇರೆ ಇದ್ದಾರೆ. ಆಮೇಲೆ ನೀವು ಅಪ್ಲೋಡ್ ಮಾಡೋಕ್ಕೆ ಹೋದಾಗ ಅದು ಬ್ಯುಸಿ ತೋರಿಸ್ತಾ ಇರುತ್ತೆ. ಆದರೆ ಏಜೆಂಟ್ರುಗಳು ನೇಮ್ ನೇಮಕ ಮಾಡ್ಕೊಳ್ಳಿ ನೀವು ಸಬ್ ರಿಜಿಸ್ಟರ್ ಆಫೀಸರ್ ಇರೋರನ್ನ, ಬೇಗ ಆಗೋಗ್ಬಿಡುತ್ತಪ್ಪ, ನಿಮಗೆ ಬೇಕಾದ ಡೇಟು ಬೇಕಾದ ಟೈಮ್ ಸಿಕ್ಕತ್ತೆ. ಇದು ಇದು ಮೋಸದ ಬಲೆ ತಿಳ್ಕೊಳ್ಳಿ, ಇನ್ನೇನೂ ಅಲ್ಲ. ನಾನು ಆನ್ಲೈನ್ ರಿಜಿಸ್ಟ್ರೇಷನ್ ವಿರೋಧಿ ಅಲ್ಲ, ಸ್ಪಷ್ಟಪಡಿಸ್ಬಿಡ್ತೀನಿ, ಗೊತ್ತಾಯ್ತಾ? ನನ್ನ ಪ್ರಕಾರ ಆನ್ಲೈನ್ ಅಂದರೆ ಒಂದರಿಂದ ನೂರರ ತನಕ ಅಥವಾ ಒಂದರಿಂದ ಹತ್ತರ ತನಕ ಏನು ಪ್ರೋಸೆಸ್ ಇದೆ, ಕಂಪ್ಲೀಟ್ ಪ್ರೋಸೆಸ್ಸು ಆನ್ಲೈನೇ ಆಗಬೇಕು. ನನಗೆ ನಾಳೆ ಬೆಳಗ್ಗೆ ಟಕ್ಕಂತ ಒತ್ತಿದರೆ ನಂಗೆ ಆನ್ ರಿಜಿಸ್ಟರ್ ಆಗಿರ್ತಕ್ಕಂಥ ಸೀಲ್ ಆಗಿರ್ತಕ್ಕಂಥ ನನ್ನ ಸೇಲ್ ಡೀಡ್ ಹೊರಗೆ ಬಂದುಬಿಡ್ಬೇಕು, ನನಗೆ ಬರೋಲ್ಲ. ಮತ್ತು ಎರಡನೇದಾಗಿ ಭ್ರಷ್ಟಾಚಾರ ಮುಕ್ತವಾಗಿರಬೇಕು. ಇದೆರಡಕ್ಕೆ ನಾನು ವಿರೋಧವಾಗಿದ್ದೀನಿ. ಇದು ಕಂಪ್ಲೀಟ್ ಆನ್ಲೈನ್ ಅಲ್ಲ, ಮತ್ತು ಇದು ಭ್ರಷ್ಟಾಚಾರದಿಂದ ಮುಕ್ತವಾದಂಥ ವ್ಯವಸ್ಥೆ ಅಲ್ಲ. ಹಳೆ ವ್ಯವಸ್ಥೆಯಲ್ಲೇ ಇದ್ದೀವಿ ನಾವು, ಅಲ್ಲೂ ಹೋಗ್ತಾ ಇದ್ವಿ ನಾವು, ದೈಹಿಕವಾಗಿ ಹೋಗ್ತಾ ಇದ್ವಿ, ಲಂಚ ಕೇಳ್ತಿದ್ರು. ಈಗ ಆನ್ಲೈನ್ ಅರ್ಧ ಮಾಡಿಬಿಟ್ಟು ಇನ್ನು ಅರ್ಧ ಕೆಲಸ ಅವ್ರಿಗೆ ಕೊಟ್ಟಿದ್ದೀರಾ, ಇದಾಗಲ್ಲ. ಯಾವ ಆರ್ ಟಿ ಒ ಇರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಅಥವಾ ಸಬ್ ರಿಜಿಸ್ಟ್ರಾರ್ ಮುಂದಿರ್ಬೋದು, ನೀವು ಯಾರೇ ಆಗಲಿ ಎಲ್ಲಿ ಮಾಡಬೇಕೋ ಪ್ರೋಸೆಸ್ನ, ಈಗ ನಾ ಫಿಟ್ನೆಸ್ ಸರ್ಟಿಫಿಕೇಟ್ ತರಬೇಕಾದ್ರೆ ಗಾಡಿ ತೋರಿಸ್ಬೇಕಾಗುತ್ತೆ, ಅಲ್ಲಿ ಆನ್ಲೈನ್ ಮಾಡಿ ನಾನು ಹೇಳ್ತಾ ಇಲ್ಲ. ಆದರೆ ಆದರೆ ಎಲ್ಲೆಲ್ಲಿ ಆನ್ಲೈನ್ ಮಾಡೋಕ್ಕೆ ಅವಕಾಶ ಇದೆ ಮಾಡ್ತಿರಲ್ಲ, ಅಲ್ಲಿ ಲಂಚವಿಲ್ಲದೆ ಮತ್ತು ಆಫೀಸಿಗೆ ನಾವು ದೈಹಿಕವಾಗಿ ಹೋಗದೇ ಇರತಕ್ಕಂಥ ಒಂದು ವ್ಯವಸ್ಥೆ, ಅದಕ್ಕೆ ಸಾಫ್ಟ್ವೇರ್ ಕಂಡುಹಿಡ್ಕೋಬೇಕು ಇವರು. ಆ ಸಾಫ್ಟ್ವೇರ್ ಸಿಕ್ಕುತ್ತೆ ಅಂತ ಬುದ್ಧಿವಂತರು ನಮ್ಮ ದೇಶದಲ್ಲಿದ್ದಾರೆ. ಇವ್ರು ಪ್ರಯತ್ನ ಪಡ್ತಾ ಇಲ್ಲ. ಯಾಕಂದರೆ ಇವ್ರಿಗೆ ಹಣನೂ ಬೇಕು, ಜನಕ್ಕೆ ಒಂಚೂರು ಆನ್ಲೈನ್ ಕೊಟ್ಟಿದ್ವಿ ಅಂತಕ್ಕಂಥ ಒಂದು ಪ್ರಚಾರವೂ ಬೇಕು. ಆದ್ದರಿಂದ ಈ ವ್ಯವಸ್ಥೆ ಸರಿ ಇಲ್ಲ. ಇದು ಕಂಪ್ಲೀಟ್ ಆನ್ಲೈನ್ ಆಗಬೇಕು ಮತ್ತು ಭ್ರಷ್ಟಾಚಾರ ಮುಕ್ತವಾಗಬೇಕು. ಆಗಲೇ ನಾವು ಇದನ್ನು ಸಂಪೂರ್ಣವಾಗಿ ಆನ್ಲೈನ್ ಅಂತ ಹೇಳ್ಬೋದು, ಭ್ರಷ್ಟಾಚಾರ ಮುಕ್ತವಾಗಿದೆ, ಭ್ರಷ್ಟಾಚಾರ ಇಲ್ಲ ಅಂತ ಹೇಳ್ಬೋದು. ಇಲ್ಲದೆ ಹೋದರೆ ಈ ಥರ ವ್ಯವಸ್ಥೆಗಳು ಎಷ್ಟು ತಂದರೂ ಕೂಡ ಜನಗಳಿಗೆ ತೊಂದರೆ ಆಗೋದನ್ನು ತಪ್ಪಿಸೋಕ್ಕಾಗೋದಿಲ್ಲ ಅನ್ನುವಂಥ ನನ್ನ ಕಳಕಳಿಯ ಮಾತುಗಳನ್ನು ಆಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.